ಬಾಕಿ ಇರುವ ಗೃಹಲಕ್ಷ್ಮಿ ಹಣ 4000 ರೂಪಾಯಿ. ಗೃಹಲಕ್ಷ್ಮಿ ಯೋಜನೆಯ ಪ್ರಮುಖ ಮತ್ತು ಮಹಿಳಾ ಪರವಾದ ಯೋಜನೆಯಾಗಿದ್ದು, ಕೆಲವು ನೋಂದಾಯಿತ ಮಹಿಳೆಯರಿಗೆ ಗೃಹಲಕ್ಷ್ಮಿ ಹಣವು 11 ಕಂತುಗಳು ಬಿಡುಗಡೆ ಮಾಡಲಾಗಿದೆ. 12ನೇ ಕಂತು ಇನ್ನೂ ಜಮಾ ಆಗಿಲ್ಲ. ಕೆಲ ಮಹಿಳೆಯರಿಗೆ ಒಂದು ಧಾರಾವಾಹಿ ಸಹ ಹೊಂದಿಲ್ಲ. ಈಗ ಬಾಕಿ ಮೊತ್ತದ ಬಗ್ಗೆ ನವೀಕರಿಸಿದ ಮಾಹಿತಿಯು ಇದೊಂದು ವಿಡಿಯೋದಲ್ಲಿದೆ, ಸಂಪೂರ್ಣವಾಗಿ ನೋಡಿ. 5 ಖಾತ್ರಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯು ಪ್ರಮುಖ ಹಾಗೆ ಒಂದು ಒಳ್ಳೆಯದಾದಂಥ ಯೋಜನೆಯಾಗಿದ್ದು, ಪ್ರಸ್ತುತ ಕೆಲವು ಜಿಲ್ಲೆಗಳಲ್ಲಿ ಮಹಿಳೆಯರಿಗೆ ಠೇವಣಿ ಬಾಕಿ ಇದ್ದು, ಈ ಜಿಲ್ಲೆಯಲ್ಲಿ ಒಟ್ಟು 4000 ಪಾವತಿ ಹಣ ಬಿಡುಗಡೆಯಾಗಲಿದೆ. ಹೌದು, ಉಡುಪಿ, ಹಾಸನ, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಬಾಕಿ ಹಣವನ್ನು ಬಿಡುಗಡೆ ಆಗಲಿದ್ದು, ದಕ್ಷಿಣ ಕನ್ನಡ, ತುಮಕೂರು, ಬೆಂಗಳೂರು ಹಾಗೆ ಬೆಂಗಳೂರು ಕೇಂದ್ರ, ಬೆಂಗಳೂರು ದಕ್ಷಿಣ ಹಾಗೆ ಉತ್ತರ ಚಾಮರಾಜ, ಚಿಕ್ಕಬಳ್ಳಾಪುರ, ಧಾರವಾಡ, ಮಂಡ್ಯ, ಮೈಸೂರು ಇತ್ಯಾದಿ ಸ್ಥಳಗಳಲ್ಲಿ ಗೃಹಲಕ್ಷ್ಮಿ ಧನವು ಇನ್ನೂ ಕೆಲವರಿಗೆ ಕೆಲಸ ಮಾಡುತ್ತಿದ್ದು, ಬಹಳ ಮುಖ್ಯ ಪಂಡಿತರ ಚೀಟಿಯ ಈ KYC ಸಮಸ್ಯೆಯನ್ನು ನವೀಕರಿಸಿಲ್ಲ. ಮೊದಲು ಇದನ್ನು ಮಾಡಿ. ಈಗ ನಿಮ್ಮ ಆಧಾರ್ ಕಾರ್ಡ್ ತುಂಬ ಹಳೆಯದಾಗಿದ್ದರೆ ಅದನ್ನು ನವೀಕರಿಸಿ. NPCI mapping ಮಾಡಿದ್ರಿಂದ ಸಮಸ್ಯೆಯಿಂದ ಹಣ ಜಮಾ ಆಗಿಲ್ಲ. ಮಹಿಳೆಯರ ಬ್ಯಾಂಕ್ ಖಾತೆಯಲ್ಲಿ ಹೆಸರು, ವಿಳಾಸ, ಆಧಾರ್ ಕಾರ್ಡು, ಪಂಡಿತರ ಚೀಟಿ ಒಂದೇ ಆಗಿಲ್ಲ. ಕಾರಣ ಮಿಸ್ ಆದ ಕಾರಣ ಹಣವೂ ಜಮಾ ಆಗಿಲ್ಲ ಸ್ನೇಹಿತರೆ. ಹಾಗೆ ಬ್ಯಾಂಕ್ ಖಾತೆಗಳಲ್ಲಿ ಹೆಸರು, ವಿಳಾಸ, ಆಧಾರ್ ಕಾರ್ಡು, ಪಂಡಿತರ ಚೀಟಿ ಯಾವುದೂ ಮಿಸ್ ಆಗಿಲ್ಲ. ಎಲ್ಲವನ್ನು ಚೆಕ್ ಮಾಡಿಕೊಳ್ಳಿ ಒಮ್ಮೆ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.